ಈ ಸೇವಂತಿಗೆ ಹೂವನ್ನ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಆ ಮಧ್ಯದಲ್ಲಿ ಪಿಂಕ್ ಕಲರ್ ಹಾಗೆ ಬಾರ್ಡರ್ ಆಗಿ ವೈಟ್ ಕಲರ್ ನಲ್ಲಿ ಎಷ್ಟು ಚೆನ್ನಾಗಿ ಅರಳಿದೆ. ಈ ಸೇವಂತಿಗೆ ಗಿಡ ನನ್ನ ಕಲೆಕ್ಷನ್ ನಲ್ಲಿ ನನಗೆ ತುಂಬಾ ಇಷ್ಟವಾಗಿರುವಂತ ಒಂದು ಕಲೆಕ್ಷನ್ ಅಂತಾನೆ ಹೇಳ್ಬೋದು. ಈಗ ಇಲ್ಲಿ ನೋಡ್ತಾ ಇದೀರಲ್ಲ, ಈ ಸೇವಂತಿಗೆ ಗಿಡಗಳನ್ನೆಲ್ಲ ನಾನು ನರ್ಸರಿಯಿಂದ ತಂದಿರುವಂತಹ ಸೇವಂತಿಗೆ ಗಿಡಗಳು. ಇದನ್ನ ನಾನು ರೀಪಾಟ್ ಮಾಡೋದ್ ಹೇಗೆ, ಸೇವಂತಿಗೆ ಗಿಡಗಳನ್ನ ನರ್ಸರಿಯಿಂದ ತಂದ್ರೆ ಕೆಲವೊಬ್ರು ಹೇಳ್ತಾರೆ ಸತ್ತೋಗುತ್ತೆ ಅಂತ ಹೇಳ್ಬಿಟ್ಟು, ಅದನ್ನ ಜೀವ ಮಾಡ್ಕೊಳ್ಳೋದು ಹೇಗೆ ಅಂದ್ಕೊಂಡು ನಾನು ಒಂದ್ ವಿಡಿಯೋದಲ್ಲಿ ತೋರ್ಸ್ಕೊಟ್ಟಿದ್ದೀನಿ. ನೋಡಿಲ್ಲ ಅಂದ್ರೆ ನಾನು ಎಂಡ್ ಸ್ಕ್ರೀನ್ ಅಲ್ಲಿ ಹಾಕಿರ್ತೀನಿ, ದಯವಿಟ್ಟು ಹೋಗಿ ಚೆಕ್ ಮಾಡ್ಕೊಬಹುದು. ನೀವು ಕೂಡ ನರ್ಸರಿಯಿಂದ ತಂದಾಗ ಗಿಡಗಳು ಸತ್ತೋಗ್ತಾ ಇದ್ರೆ ಅದನ್ನ ಬದುಕ್ಸೋದ್ ಹೇಗೆ ಅಂತ, ಅಂದ್ರೆ ಯಾವ ರೀತಿಯಾಗಿ ಅದನ್ನ ನಾವು ನಟ್ಕೊಂಡ್ರೆ ಅದು ಚೆನ್ನಾಗಿ ಬದುಕಿ ಬರುತ್ತೆ ಅನ್ಕೊಂಡು ತೋರ್ಸಿದೀನಿ. ನೋಡ್ಲಿಲ್ಲ ಅಂದ್ರೆ ಎಂಡ್ ಸ್ಕ್ರೀನ್ ಅಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ನಾವು ಸೇವಂತಿಗೆ ಗಿಡಗಳಲ್ಲಿ ಹೂ ಬಿಟ್ಟಾಗ ಖುಷಿ ಹೇಗ್ ಪಡ್ತೀವೋ, ಅದು ಮೊಗ್ಗುಗಳು ಬಿಟ್ಟಾಗ ಹುಳುಗಳು ಕೂಡ ಅಷ್ಟೇ ಖುಷಿ ಪಡ್ತವೆ. ಎಂತ ಕೇಳಿ, ಅದೆಲ್ಲ ಬಂದ್ಬಿಟ್ಟು ಆ ಹುಳುಗಳು ಬಂದು ಆ ಮೊಗ್ಗುಗಳ ಮೇಲೆ ಹೂಗಳ ಮೇಲೆ ಎಲ್ಲ ಕೂತು ಆ ಹೂಗಳನ್ನ ಹಾಳು ಮಾಡೋದಾಗ್ಲಿ, ಮೊಗ್ಗುಗಳಲ್ಲಿ ಬರುವಂತಹ ಆ ಅಂದ್ರೆ ಮೊಗ್ಗುಗಳ ಆದಾಗ ಅದರ ರಸ ಹೀರೋದಿಕ್ಕೆ ಬರುತ್ತದು. ಅದ ಅವು ಮೊಗ್ಗು ಬಿಟ್ಟಾಗ ಅದು ಫುಲ್ ಸ್ವೀಟ್ ಆಗಿರುತ್ತಲ್ವಾ, ಅದಕ್ಕೋಸ್ಕರ ಆ ಮೊಗ್ಗಲ್ಲಿರುವಂತ ರಸ ಹೀರೋದಿಕ್ಕೆ ಬರುತ್ತೆ. ಈಗ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಒಂದೇ ಒಂದು ಗಿಡದಲ್ಲಿ ಅಂದ್ರೆ ಸಿಂಗಲ್ ಆಗಿರುವಂತ ಗಿಡ ಅದು, ಅದ್ರಲ್ಲಿ ಸಾಕಷ್ಟು ಮೊಗ್ಗು ಕೂತ್ಕೊಂಡಿದೆ. ಇದನ್ನ ನಾನು ಬೇರೆ ಕಡೆಯಿಂದ ಪರ್ಚೇಸ್ ಮಾಡ್ಕೊಂಡ್ ಬಂದಿರುವಂತಹ ಗಿಡ. ಇದು ಎಲ್ಲಿಂದ ಪರ್ಚೇಸ್ ಮಾಡಿದ್ದು ಎಲ್ಲ ವಿಡಿಯೋನ ನಾನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಇದ್ರಲ್ಲೆಲ್ಲ ಅಂದ್ರೆ ಇವಾಗ ನಾನು ಪರ್ಚೇಸ್ ಮಾಡ್ಕೊಂಡ್ ಬಂದಿರುವಂತ ಗಿಡಗಳಲ್ಲೂ ಕೂಡ ಹುಳುಗಳಿದೆ, ಹಾಗೇನೆ ನನ್ನ ಹತ್ರ ಇರುವಂತ ಕೆಲವೊಂದು ಗಿಡಗಳಲ್ಲೂ ಕೂಡ ಹುಳುಗಳಿದೆ. ಅಂದ್ರೆ ಯಾವ ಹುಳ ಅಂದ್ರೆ ಈ ಕಪ್ಪು ಏನಾಗುತ್ತೆ ನೋಡಿ ಸೇವಂತಿಗೆ ಗಿಡಕ್ಕೆ, ಇದಕ್ಕೆ ನಾವು aphids ಅಂತ ಹೇಳ್ತೀವಿ. aphids aphids ಆದ್ರೂ ನೀವು ಈ ಸ್ಪ್ರೇನ ಬಳಸ್ಬೋದು. ಅಂದ್ರೆ ಇವತ್ತೊಂದು ಸ್ಪ್ರೇನ ತೋರ್ಸ್ಕೊಡ್ತೀನಿ, ಆ ಸ್ಪ್ರೇನ ನೀವು aphids ಗಾದ್ರೂ ಬಳಸ್ಬೋದು. ಅಥವಾ ಫಂಗಸ್ ಬರುತ್ತೆ ನೋಡಿ ಸೇವಂತಿಗೆ ಗಿಡದಲ್ಲಿ ಬಿಳಿ ಬಿಳಿ ಆಗಿರುವಂತಹ ಎಲೆಗಳು ಬರ್ತದೆ, ಅಥವಾ ಜರ್ಬೆರೆ ಗಿಡದಲ್ಲೂ ಕೂಡ ಈ ರೀತಿ ಬಿಳಿ ಬಿಳಿಯಾದಂತಹ ಎಲೆಗಳು ಬರುತ್ತೆ. ಅಂತ ಗಿಡಗಳಿಗೂ ಕೂಡ ನೀವು ಇದನ್ನ ಸ್ಪ್ರೇ ಮಾಡ್ಬೋದು. ಇಲ್ಲ ಅಂತಾದ್ರೆ ಮಿಲಿ ಬಗ್ಸ್ ಬರುತ್ತೆ ಕೆಲವೊಮ್ಮೆ ಗಿಡಗಳಿಗೆ, ಅಂತಹ ಟೈಮ್ ನಲ್ಲೂ ಕೂಡ ನೀವು ಈ ಸ್ಪ್ರೇನ ಸ್ಪ್ರೇ ಮಾಡ್ಬೋದು. ನಾನು ತೋರಿಸ್ತಾ ಇದೀನಿ, ನನ್ ಗಿಡಗಳಲ್ಲಿ ಜಾಸ್ತಿ ಏನು aphids ಇಲ್ಲ, ಸ್ವಲ್ಪ ಪ್ರಮಾಣದಲ್ಲಿ ಇದೆ. ಸ್ವಲ್ಪ ಇದೆಯಲ್ಲ ಅಂತ ಹೇಳ್ಕೊಂಡು ಸುಮ್ನೆ ಬಿಟ್ರೆ ಅದು ಗಿಡದ ತುಂಬಾ ಹಾನಿ ಮಾಡ್ಬಿಡುತ್ತೆ. ಅದಕ್ಕೋಸ್ಕರ ಇವತ್ತೊಂದು ಸ್ಪ್ರೇನ ತೋರ್ಸ್ಕೊಡ್ತೀನಿ. ಆ ಸ್ಪ್ರೇನ ಮಾಡ್ಬಿಟ್ಟು ನಾವು ಗಿಡಗಳಿಗೆ ಸ್ಪ್ರೇ ಮಾಡ್ಬೇಕಾಗತ್ತೆ. ಈ ಸ್ಪ್ರೇ ಮಾಡೋದಕ್ಕೆ ನಾವು ಮನೆಯಲ್ಲಿ, ಅದರಲ್ಲೂ ಕಿಚನ್ ನಲ್ಲಿರುವಂತಹ ಒಂದು ವಸ್ತುನೇ ಬಳಸ್ಕೊಂಡ್ಬಿಟ್ಟು ನಾವು ಇವತ್ತಿನ ದಿನದಲ್ಲಿ ಈ ಸ್ಪ್ರೇನ ರೆಡಿ ಮಾಡ್ಬೋದು. ಈ ಸ್ಪ್ರೇ ರೆಡಿ ಮಾಡೋದಕ್ಕೆ ನಾನು ಕಿಚನ್ ನಲ್ಲಿರುವಂತಹ ಯಾವ ವಸ್ತುನ ತಗೊಂಡಿದ್ದೀನಿ ಅಂತ ನಿಮಗೆ ಗೊತ್ತಾಗಿರ್ಬೋದು. ಇವತ್ ನಾನು ಅಡ್ಗೆ ಸೋಡಾನ ಬಳಸ್ಕೊಂಡ್ಬಿಟ್ಟು ಲಿಕ್ವಿಡ್ ನ ಮಾಡ್ ತೋರಿಸ್ತಾ ಇದೀನಿ. ಅದ್ರಲ್ಲೂ insecticides ನ ಮಾಡ್ ತೋರಿಸ್ತಾ ಇರೋದು. ನಾನಿಲ್ಲಿ ಎರಡ್ ಲೀಟರ್ ಆಗುವಷ್ಟು ನೀರನ್ನ ತಗೊಂಡಿದ್ದೀನಿ. ಅದಕ್ಕೆ ಒಂದ್ ಸ್ಪೂನ್ ಆಗುವಷ್ಟು ಅಡ್ಗೆ ಸೋಡಾನ, ಜೊತೆಗೆ ಒಂದ್ ಸ್ಪೂನ್ ಆಗುವಷ್ಟು ಲಿಕ್ವಿಡ್ ಸೋಪ್ ನ ತಗೊಂಡಿದ್ದೀನಿ. ಲಿಕ್ವಿಡ್ ಸೋಪ್ ನ ಬದಲಾಗಿ ಶಾಂಪೂನ ತಗೊಬೋದು, ಇಲ್ಲ ಅಂತಾದ್ರೆ ಹ್ಯಾಂಡ್ ವಾಶ್ ನ ತಗೊಬೋದು. ಇವು ಮೂರರಲ್ಲಿ ಯಾವ್ದಾದ್ರು ಒಂದನ್ನ ಉಪಯೋಗಿಸಿ ಅಡ್ಗೆ ಸೋಡದ ಜೊತೆಗೆ. ಇದ್ರ ಜೊತೆಗೆ ನಾನು ನೀಮ್ ಆಯಿಲ್ ನ ಒಂದ್ ಸ್ಪೂನ್ ಆಗುವಷ್ಟು ತಗೊಳ್ತಾ ಇದ್ದೀನಿ. ನೀವು ನೀಮ್ ಆಯಿಲ್ ಇಲ್ಲ ಅಂತ ಆದ್ರೆ ಅಡ್ಗೆ ಎಣ್ಣೆನ ಕೂಡ ಬಳಸ್ಕೊಬೋದು. ಇಲ್ಲ ಅಂತಾದ್ರೆ ನೀವು ಬರೀ ಹ್ಯಾಂಡ್ ವಾಶ್ ಹಾಗೆ ಅಡ್ಗೆ ಸೋಡಾನ ಮಾತ್ರ ಬಳಸ್ಕೊಂಡ್ ಕೂಡ ಈ ಲಿಕ್ವಿಡ್ ನ ಬಳಸ್ಕೊಬೋದು. ಇದು ನೀಮ್ ಆಯಿಲ್ ನ ಸೇರಿಸಿದ್ರೆ ಇನ್ನೂ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನೀಮ್ ಆಯಿಲ್ ನ ಸೇರಿಸೋದು. ಇಲ್ಲ ಅಂತಂದ್ರೆ ನೀವು ಅಡ್ಗೆ ಸೋಡಾನ್ ಕೂಡ ಬೆರ್ಸ್ಕೊಬಹುದು, ತೊಂದ್ರೆ ಏನೂ ಇಲ್ಲ. ಆದ್ರೆ ಆದಷ್ಟು ನೀಮ್ ಆಯಿಲ್ ನ ಬಳಸೋದು ಗಿಡಗಳಿಗೆ ತುಂಬಾನೇ ಹೆಲ್ತಿ ಆಗಿ ಬರುತ್ತೆ ಗಿಡಗಳು ಅನ್ನೋ ಕಾರಣಕ್ಕೋಸ್ಕರ ಇದನ್ನ ಬಳಸ್ತಾರೆ. ಈಗ ಈ ನೀರಿನ ಜೊತೆಗೆ ಮೂರು ಮಿಶ್ರಣನ ಹಾಕಿದೀವಲ್ಲ, ಇದು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಒಂದು ಐದ್ ನಿಮಿಷ ಈ ರೀತಿ ಹಾಗೆ ಮಿಕ್ಸ್ ಮಾಡ್ರಿ. ಇದು ಚೆನ್ನಾಗಿ ಅದ್ರ ಕಂಟೆಂಟ್ ಎಲ್ಲ ಬಿಟ್ಕೊಬೇಕಾಗತ್ತೆ. ಈ ಅಡ್ಗೆ ಸೋಡಾದಲ್ಲಿ ಶಿಲೀಂಧ್ರನಾಶಕ ಅಂದ್ರೆ ಆ ಗಿಡಗಳ ಮೇಲೆ ಅಂದ್ರೆ ಎಲೆ ಎಲ್ಲ ಬಿಳಿ ಬಿಳಿ ಆಗಿರುತ್ತಲ್ಲ ಅಂತದನ್ನ ಕಂಟ್ರೋಲ್ ಮಾಡುತ್ತೆ ಈ ಅಡ್ಗೆ ಸೋಡಾ. ಜೊತೆಗೆ ಈ ಕರಿ ಹೇನು ಅಂದ್ರೆ black aphids ಇರುತ್ತಲ್ಲ ಅದು ಕಮ್ಮಿ ಮಾಡುತ್ತೆ. ಇರುವೆಗಳು ಕೂಡ ಬರೋದು ಕಮ್ಮಿ ಮಾಡುತ್ತೆ. ಇರುವೆಗಳು ಯಾವಾಗ ಬರುತ್ತೆ ಅಂದ್ರೆ ಮಿಲಿ ಬಗ್ಸ್ ಜಾಸ್ತಿ ಆದ್ರೆ ಅಥವಾ ಮಿಲಿ ಬಗ್ಸ್ಗೆ ಗಿಡ ಆಶ್ರಯ ಕೊಡ್ತಾ ಇದ್ರೆ ಅಂತ ಟೈಮ್ ನಲ್ಲಿ ಇರುವೆಗಳು ಬರೋದು ಸಹಜ. ನಾವು ಆ ಟೈಮ್ ನಲ್ಲಿ ಗಿಡಗಳನ್ನ ಚೆಕ್ ಮಾಡ್ತಾ ಇರ್ಬೇಕಾಗತ್ತೆ. ಇಲ್ಲ ಅಂತ ಆದ್ರೆ ನಮ್ಮ ಗಿಡ ಸಂಪೂರ್ಣವಾಗಿ ನಾಶ ಆಗ್ತಾ ಹೋಗುತ್ತೆ. ಇವಾಗ ನಾನು ಏನ್ ಮಾಡ್ತಾ ಇದೀನಿ ಅಂದ್ರೆ ಈ ಸ್ಪ್ರೇನ, ಈ ಲಿಕ್ವಿಡ್ ನ ನಾನು ಒಂದು ಸ್ಪ್ರೇ ಬಾಟಲ್ಗೆ ಹಾಕೊಂಡ್ಬಿಟ್ಟು ಚೆನ್ನಾಗಿ ಇವಾಗ ಸ್ಪ್ರೇ ಮಾಡ್ಬೇಕಾಗತ್ತೆ. ನಾವು ಬರೀ ಮಿಲಿ ಬಗ್ಸ್ ಬಂದಿರುತ್ತೆ ನೋಡಿ, ಅಥವಾ kappu henu ಅಥವಾ ಫಂಗಸ್ ಏನಾದ್ರೂ ಬಂದಿರುತ್ತೆ ನೋಡಿ ನಮ್ ಗಿಡಗಳಿಗೆ, ಅಂತಲ್ಲಿ ಮಾತ್ರ ಇದನ್ನ ಸ್ಪ್ರೇ ಮಾಡೋದಲ್ಲ. ಗಿಡದಲ್ಲಿ ಕೀಟ ಇಲ್ದೇ ಇರೋ ಜಾಗದಲ್ಲೂ ಕೂಡ ಇದನ್ನ ಸ್ಪ್ರೇ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಆ ಕೀಟ ಮತ್ತೆ ಆ ಗಿಡಕ್ ಬಂದು ಅಂಟ್ಕೊಳ್ಳೋದನ್ನ ದೂರ ಮಾಡುತ್ತೆ. ಇವಾಗ ನಾವು ಇದನ್ನ ಒಂದ್ ದಿನ ಮಾಡಿದ್ರೆ ಸಾಕಾಗೋದಿಲ್ಲ. ಆ ಕೀಟ ಮಾರನೇ ದಿನ ಆ ಗಿಡದಲ್ಲಿ ಬಂದಿದ್ಯಾ, ಅಟ್ಯಾಕ್ ಆಗಿದ್ಯಾ ಅಂತ ನೋಡ್ಬೇಕಾಗತ್ತೆ. ಮತ್ತೆ ಆ ಗಿಡದಲ್ಲಿ ಅಟ್ಯಾಕ್ ಆಗಿದೆ ಅಂತ ಅಂದ್ರೆ ಇದನ್ನ ನಾವು ಮೂರ್ ದಿನಕ್ಕೆ ಒಂದ್ಸಲನಾದ್ರೂ ಸ್ಪ್ರೇ ಮಾಡ್ಬೇಕಾಗತ್ತೆ. ಅಂದ್ರೆ ಇವಾಗ ಸೋಮವಾರ ಸ್ಪ್ರೇ ಮಾಡಿದ್ವಿ ಅಂದ್ರೆ ಮಂಗಳವಾರ ಬುಧವಾರ ಬಿಟ್ಟು ಮತ್ತೆ ಗುರುವಾರ ದಿನಕ್ಕೆ ಮತ್ತೆ ಇದನ್ನ ಸ್ಪ್ರೇ ಮಾಡ್ಬೇಕಾಗತ್ತೆ. ಈ ರೀತಿಯಾಗಿ ಅಂದ್ರೆ ಎರಡ್ ದಿನ ಗ್ಯಾಪ್ ಕೊಟ್ಟು ಮೂರನೇ ದಿನಕ್ಕೆ ಮತ್ತೆ ಸ್ಪ್ರೇ ಮಾಡ್ಬೇಕು. ಅದರಿಂದ ನಮ್ಮ ಗಿಡದಲ್ಲಿ ಬರುವಂತಹ ಕೀಟಗಳನ್ನ ನಾವು ಆದಷ್ಟು ಕಂಟ್ರೋಲ್ ಮಾಡ್ಬೋದು. ಕೆಲವೊಬ್ರಿಗೆ ಡೌಟ್ಸ್ ಇರುತ್ತೆ, ಇದನ್ನ ಮೊಗ್ಗುಗಳ ಮೇಲೆಲ್ಲ ನಾವು ಸ್ಪ್ರೇ ಮಾಡ್ಬೋದಾ, ಇದರಿಂದ ಗಿಡಗಳೆಲ್ಲ ಹಾಳಾಗೋದಿಲ್ವಾ ಅಂತ ಹೇಳ್ಬಿಟ್ಟು. ಇದನ್ನ ಹೂ ಮತ್ತೆ ಮೊಗ್ಗುಗಳ ಮೇಲೆ ಕೂಡ ಸ್ಪ್ರೇ ಮಾಡ್ಬೋದು, ಯಾವುದೇ ರೀತಿಯಾದಂತ ತೊಂದರೆ ಆಗೋದಿಲ್ಲ. ಜೊತೆಗೆ ಈ ಲಿಕ್ವಿಡ್ ನ ನೀವು ಸ್ವಲ್ಪ ಪ್ರಮಾಣದಲ್ಲಿ ಬೇಕಾದ್ರೆ ಮಣ್ಣಿಗೆ ಕೂಡ ಸೇರಿಸಬಹುದು. ಇದರಿಂದ ನಮ್ಮ ಪಿ ಹೆಚ್ ಲೆವೆಲ್ ಅನ್ನೋದು ಜಾಸ್ತಿ ಆಗುತ್ತೆ. ಹಾಗೆ ಎಲೆಗಳ ಮೇಲೆ ಸ್ಪ್ರೇ ಮಾಡಿದಾಗ ಏನಾಗುತ್ತೆ ಅಂದ್ರೆ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಅನ್ನೋದು ತುಂಬಾನೇ ಚೆನ್ನಾಗಿ ನಡೆಯುತ್ತೆ. ಅಡ್ಗೆ ಸೋಡಾನ ನಾವು ಗಿಡಗಳಿಗೆ ಮಿತವಾಗಿ ಬಳಸಬೇಕಾಗತ್ತೆ. ಅದ್ರ ಬದಲಾಗಿ ನಾವು ಅತಿಯಾಗಿ ಬಳಸಿದ್ರೆ, ಅಂದ್ರೆ ಹೇಳಿದ ಕ್ವಾಂಟಿಟಿಗಿಂತ ಜಾಸ್ತಿ ಬಳಸೋದಿಕ್ ಹೋದ್ರೆ ಗಿಡಕ್ಕೆ ಹಾನಿ ಕೂಡ ಆಗ್ಬೋದು, ಗಿಡಗಳ ಬೆಳವಣಿಗೆ ಅನ್ನೋದು ಕುಂಠಿತ ಆಗ್ಬೋದು.
ಮಣ್ಣಲ್ಲಿ ಇದನ್ನ ಸೇರಿಸ್ಬೋದು, ಆದ್ರೆ ಅದನ್ನ ಜಾಸ್ತಿ ಬಳಸೋದ್ರಿಂದ ಏನಾಗುತ್ತೆ ಅಂದ್ರೆ ಮಣ್ಣಿನ ಪಿ ಹೆಚ್ ಲೆವೆಲ್ ಕೂಡ ಕಮ್ಮಿ ಆಗ್ತಾ ಬರುತ್ತೆ. ಮಿತವಾಗಿ ನಾವು ಬಳಸಿದ್ರೆ ಪಿ ಹೆಚ್ ಲೆವೆಲ್ ಚೆನ್ನಾಗಿ ಇರುತ್ತೆ. ಆದ್ರೆ ಅತಿಯಾಗಿ ಯಾವತ್ತೂ ಬಳಸೋದಕ್ಕೆ ಹೋಗ್ಬೇಡಿ. ಯಾವುದೇ ವಸ್ತು ಆದ್ರೂ ನಾವು ಅತಿ ಆದ್ರೆ ವಿಷ ಆಗತ್ತೆ ಅಂತ ಕೇಳಿದೀವಿ. ಅದಕ್ಕೆ ಮಿತವಾಗಿದ್ರೆ ಗಿಡಗಳು ಸೊಂಪಾಗಿ ಬೆಳೆಯುತ್ತೆ, ಹೂಗಳು ಕೂಡ ತುಂಬಾನೇ ಚೆನ್ನಾಗಿ ಬರುತ್ತೆ. ಮನೇಲಿ ಸಿಗುವಂತಹ ವಸ್ತುನ ಬಳಸ್ಕೊಂಡು ಯಾವ ರೀತಿಯಾಗಿ ಕೀಟನಾಶಕನ ಮಾಡ್ಬೋದು ಅಂತ ತೋರ್ಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂತ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಂಡ್ರೆ ನಾನ್ ಹಾಕೋ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದ್ಲಿಗೆ ಬರುತ್ತೆ, ನೀವೇ ಮೊದ್ಲಿಗೆ ನೋಡ್ಬೋದು. ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಹೆಚ್ಚಿನ ಜನಕ್ಕೆ ಇದನ್ನ ಶೇರ್ ಮಾಡಿ. ನಾವು ಇಷ್ಟೆಲ್ಲ ಕಷ್ಟಪಟ್ಟು ನಿಮ್ಗೋಸ್ಕರ ವಿಡಿಯೋನ ಮಾಡಿ ಹಾಕ್ತಾ ಇರ್ತೀವಲ್ಲ, ಒಂದೇ ಒಂದ್ ಲೈಕ್ ಅನ್ನ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ಲೈಕ್ ನ ಮಾಡಿ. ನಿಮ್ಗೋಸ್ಕರ ಅಂತಾನೆ ಕಮೆಂಟ್ ಬಾಕ್ಸ್ ಓಪನ್ ಇರುತ್ತೆ. ನಿಮ್ಗೆ ಏನೇ ಡೌಟ್ ಬಂದ್ರು ಕೂಡ ನಂಗೆ ಕಮೆಂಟ್ ಮುಖಾಂತರ ಕೇಳ್ಬೋದು. ಕಮೆಂಟ್ ಬಾಕ್ಸ್ ನಲ್ಲಿ ಎರಡು ಡಾಟ್ ಇದೆ, ಅದರಲ್ಲಿ ಸ್ಲೈಡ್ ಮಾಡಿದ್ರೆ ಒಂದು ಹೈಪ್ ಅನ್ನೋ ಆಪ್ಷನ್ ಬರುತ್ತೆ. ಅದನ್ನ ಕ್ಲಿಕ್ ಮಾಡಿದ್ರೆ ಈ ವಿಡಿಯೋ ಹೆಚ್ಚಿನ ಜನಕ್ಕೆ ಶೇರ್ ಆಗುತ್ತೆ. ಮತ್ತೆ ಯಾವ್ದಾದ್ರು ಹೊಸ ವಿಡಿಯೋದಲ್ಲಿ ನಿಮ್ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ love you all, bye bye.